ಸಿದ್ದರಾಮಯ್ಯವ್ರು ಬೇಡ ಅಂದ್ರೆ ನಾವು ನನ್ನ ಹೆಸರು ಇರಬೇಡಿ ಅಂತ ನಾವು ಅಭಿಮಾನಿಗಳು ಅವರು ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ಸಿದ್ದರಾಮಯ್ಯವ್ರು ಬೇಡ ನಾವು ಆ ಹೆಸರನ್ನ ಭಾರತೀಯ ಜನತಾ ಪಕ್ಷದ ಬುದ್ಧಿ ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದು ಆ ನಾಯಕರುಗಳ ಬುದ್ಧಿ ಅವರು ಮಹಾತ್ಮ ಗಾಂಧಿನೇ ಒಪ್ಪಲ್ಲ ಅವರು ಇಡೀ ಪ್ರಪಂಚ ಮಹಾತ್ಮ ಗಾಂಧಿ ಮೋಹನ್ ದಾಸ್ ಕರಮ್ಚಂದ್ ಮಹಾತ್ಮ ಗಾಂಧಿ ಮಹಾತ್ಮ ಅಂತ ಒಪ್ಕೊಂಡ್ರೆ ಇವರು ಮಾತ್ರ ಒಪ್ಪಲ್ಲ ಇವರು ನಾಥುರಾಮ್ ಗೂಡ್ಸೇನ ಮಹಾತ್ಮ ಅಂತಾರೆ ಇವರು ಆ ಥರದ ಅವರವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೈಸೂರಿಗಿನ ಮಗನಾಗಿ ನಲವತ್ತೈದು ವರ್ಷದಿಂದ ಪಾರದರ್ಶಕವಾದಂಥ ರಾಜಕೀಯ ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಹದಿನಾರು ಬಾರಿ ಬಡ್ಜೆಟ್ನ ಮಂಡಿಸಿರುವಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಅದು ಅವರೊಬ್ಬರೇ ಮತ್ತು ಅವರು ಕರ್ನಾಟಕ ರಾಜ್ಯಕ್ಕೆ ಸುಮಾರು ಯೋಜನೆಗಳನ್ನ ತಂದಿದ್ದಾರೆ ಮತ್ತು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಅದೇ ರೀತಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ಅವರ ಕೊಡುಗೆ ಅಪಾರವಾದಂಥದ್ದು ಇವತ್ತು ಕೆ ಆರ್ ಎಸ್ ರಸ್ತೆ ಅಂತ ಏನು ನಾವು ಲೋಕಾರೂಢಿಯಾಗಿ ಮಾತಾಡುವಂಥದ್ದು ಕೆ ಆರ್ ಎಸ್ ರಸ್ತೆ ಅಂತ ಹೇಳ್ತೀವಿ ವೆಂಕಟಸ್ವಾಮಿ ದೇವಸ್ಥಾನದ ರಸ್ತೆ ಅಂತ ಹೇಳ್ತೀವಿ ಕುಂಬಾರಕೊಪ್ಪಿಗೆ ಹೋಗೋ ದಾರಿ ಅಂತ ಹೇಳ್ತೀವಿ ಈ ಥರ ನಾವು ಅವೆಲ್ಲ ವಿಚಾರಗಳನ್ನ ನಾವು ಮಾತಾಡ್ತೀವಿ ಇವತ್ತು ಆ ರಸ್ತೆಯಲ್ಲಿ ಆರೋಗ್ಯ ಸಮುಚ್ಚಾಯವನ್ನೇ ಕೊಟ್ಟಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಹ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ಯರ್ಗ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಟ್ಟರು ನಾರಾಯಣ ಹೃದಯಾಲಯ ಕೊಟ್ಟರು ಟ್ರಾಮಾ ಸೆಂಟ್ರ್ ಕೊಟ್ಟರು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕೊಟ್ಟರು ಚರಕ ಹಾಸ್ಪಿಟ್ಲ್ ಕೊಟ್ಟರು ಮತ್ತು ಎಲ್ಲ ಆಯುರ್ವೇದಿಕ್ ಹಾಸ್ಪಿಟ್ಲ್ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಗ ಇಲ್ಲಿವರೆಗೆ ಮು ಅವ್ರ ಮುಖ್ಯಮಂತ್ರಿ ಆದ ನಂತರ ಕಿದ್ವಾಯ್ ಸೆಂಟ್ರನ್ನ ತಂದರು ನೆಫ್ರೋರೋಲಜಿನ ಈಗ ಬಜೆಟಲ್ಲಿ ತಂದಿದ್ದಾರೆ ಮತ್ತು ಕ್ಯಾಬಿನೆಟಲ್ಲೂ ಅಪ್ರೂವಲ್ ಆಗಿದೆ ಅದಕ್ಕೂ ಗುದ್ಲಿ ಪೂಜೆಗಳು ಆಗಿದೆ ಅದನ್ನು ಶುರುವಾಗಿದೆ ಈಗ ಮತ್ತೆ ಮೈಸೂರು ಹಾಸನ ಚಾಮರಾಜನಗರ ಮಂಡ್ಯ ಕೊಡಗು ಈ ಐದು ಜಿಲ್ಲೆಯವ್ರಿಗೂ ಈ ರಸ್ತೆಯಲ್ಲಿ ಅವರು ತಂದಿರುವಂಥ ಆರೋಗ್ಯ ಸಮುಚಾಯವ ಸಮುಚ್ಚಾಯ ಭವನಗಳು ಇಷ್ಟು ಜಿಲ್ಲೆಯವ್ರಿಗೂ ಉಪಯೋಗ ಆಗುವಂಥದ್ದು ಮತ್ತು ಈ ಐದು ಜಿಲ್ಲೆಯಿಂದ ಡಯಾಲಿಸಿಸ್ ಪೇಷೆಂಟ್ಗಳು ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿರುವಂಥ ಪೇಷೆಂಟ್ಗಳು ಸಾವಿರಾರು ಜನ ಇದ್ದಾರೆ ಬೇರೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ಡಯಾಲಿಸಿಸ್ ಐತೆ ನಮ್ಮ ಮೈಸೂರಿನಲ್ಲೂ ಐತೆ ಕೆ ಆರ್ ಹಾಸ್ಪಿಟ್ಲಲ್ಲಿ ಸರ್ಕಾರಿ ಡಯಾಲಿಸಿಸ್ ಸೆಂಟರ್ಗಳು ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಈ ಐದು ಜಿಲ್ಲೆಯವರು ನಮಗೆ ಇಲ್ಲಿಗೆ ಬರ್ತಾರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಡಯಾಲಿಸಿಸ್ ಬೆಡ್ಗಳು ಬೇಕು ನಮಗೆ ಅಂತ ಕೇಳ್ಕೊಂಡಾಗ ನೂರು ಬೆಡ್ನ ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯವರು ನೂರು ಬೆಡ್ಡು ಅಂತಂದರೆ ಪ್ರತಿ ದಿವಸ ಒಂಬೈನೂರಿಂದ ಸಾವಿರ ಜನ ಡಯಾಲಿಸಿಸ್ ಮಾಡಿಸ್ಕೊಬೋದು ಸುಸಜ್ಜಿತವಾದಂಥ ಕಟ್ಟಡವನ್ನು ಕೊಟ್ಟು ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ಗಳನ್ನ ಕೊಟ್ಟು ಈಗ ಟ್ರಾಮಾ ಸೆಂಟ್ರು ನಿಮಾಂಸ ಹಾಸ್ಪಿಟ್ಲು ಹೋಗ್ಬೇಕು ತಲೆಗೆ ಎದ್ದು ಬಿದ್ದರೆ ಇಲ್ಲ ಏನಾರು ಹೆಡ್ ಇಂಜುರಿಗಳಾದರೆ ಇವತ್ತು ನಿಮಾನ್ಸ್ ಹಾಸ್ಪಿಟ್ಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ ಮೈಸೂರಿನಲ್ಲಿ ಟ್ರಾಮಾ ಸೆಂಟರ್ ತಂದಿರೋದು ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಕರ್ಕೊಂಡು ಆ ಪೇಶೆಂಟ್ ಸತೈತಿದ್ದ ಆಗ ಅಪಘಾತ ಆದ ಹತ್ತು ನಿಮಿಷಕ್ಕೆ ಟ್ರಾಮಾ ಸೆಂಟರ್ಗೆ ಬಂದರೆ ಇಲ್ಲೇ ಬದುಕುವಂಥ ಚಾನ್ಸಸ್ಗಳು ಜಾಸ್ತಿ ಐತೆ ಮತ್ತೆ ನೆಫ್ರೋಯೂರಾಲಜಿ ಈಗ ನಾನು ಹೇಳಿದ್ನಲ್ಲ ಈ ಕಿಡ್ನಿ ಸಮಸ್ಯೆ ಇವೆಲ್ಲದಕ್ಕೂ ಇದೆ ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು ಕ್ಯಾಪಿಟಲ್ ಸಿಟಿಗೆ ರಾಜಧಾನಿಗೆ ಅದೆಲ್ಲ ಸೌಲತ್ತುಗಳ್ನ ಇಲ್ಲಿ ಮಾಡಿಕೊಡ್ತಾ ಯಾರು ಸಿದ್ದರಾಮಯ್ಯವರು ಹಾಗಾಗಿ ಅವ್ರ ಹೆಸ್ರನ್ನ ಇಡೀ ಮೈಸೂರಿನ ನಾಗರಿಕರು ಮೈಸೂರಿನ ಸಾರ್ವಜನಿಕರು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಅವ್ರ ಹೆಸರನ್ನ ಇಡಬೇಕು ಅಂತ ಒಕ್ಕೂರ್ಲಿಂದ ನಮಗೆ ಹೇಳಿರೋದ್ರಿಂದ ನಾನು ಅದಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ ತದನಂತರ ನಮ್ಮ ಕಾರ್ಪೊರೇಷನ್ನ ಕಮಿಷನರ್ ಅವ್ರಿಗೆ ಅವ್ರ ಹೆಸರು ಇಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅದನ್ನು ವಿರೋಧ ಮಾಡುವಂಥದ್ದು ಹೊಟ್ಟೆ ಕಿಚ್ಚಿಗೆ ಊರಿಗೆ ಮಾಡ್ತಾರೆ ಅದನ್ನೆಲ್ಲವನ್ನೂ ನಾವು ಅದಕ್ಕೆಲ್ಲದಕ್ಕೂ ನಾವು ಬೆಲೆ ಕೊಡುವಂಥದ್ದು ಏನಿಲ್ಲ ಅಂತ ಅನ್ನೋದು ನನ್ನ ನನ್ನ ಅನಿಸಿಕೆ ವೈಯಕ್ತಿಕವಾದ ಅನಿಸಿಕೆ ಮತ್ತು ಯಾರದ ಹೆಸರನ್ನ ತೆಗ್ದು ಯಾರ್ದೋ ಹೆಸರು ಇಡ್ತಾ ಇದ್ದಾರೆ ಅಂತ ಅನ್ನೋದು ಸುಳ್ಳು ಪ್ರಿನ್ಸ್ ಕಾಂತರಾಜ ಅಮ್ಮಣ್ಣಿ ಟ್ಯೂಬರ್ ಕ್ಲಾಸಿಸ್ ಹಾಸ್ಪೆಟ್ಲಿಗೆ ಪಿ ಕೆ ಟಿ ಬಿ ಅಂತ ಏನೈತೆ ಅದಕ್ಕೆ ಅದ್ರ ಹೆಸರು ಇದ್ದೇ ಇರ್ತದೆ ಆ ಹೆಸರು ನಾವೇನು ಬದಲಾವಣೆ ಮಾಡಕ್ಕೆ ಹೋಗ್ತಾ ಇಲ್ಲ ನಾವು ಆರೋಗ್ಯ ಸಮುಚ್ಚಾಯವನ್ನೇ ಕೊಟ್ಟಿರುವಂಥ ಆ ರಸ್ತೆಗೆ ಮತ್ತು ಎಲ್ಲ ಘಟಕಗಳನು ಒಂದೇ ರಸ್ತೆಯಲ್ಲಿ ಸಿಗುವಂಥದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅದು ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ನಗರದಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಅದಕ್ಕೆ ಕಾರಣಕರ್ತರು ಯಾರು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ ಅದಕ್ಕೆ ಅವ್ರ ಹೆಸರನ್ನ ನಾವು ಇದ್ದೀವಿ ನಾವು ನಾವು ಅಂದರೆ ಸಾರ್ವಜನಿಕರು ಎಲ್ಲರನ್ನು ಕಾಂಗ್ರೆಸ್ ಪಕ್ಷದವರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಾಯಕರುಗಳು ಮಾತ್ರ ಅಲ್ಲ ಇಡೀ ಮೈಸೂರು ನಗರ ಮತ್ತು ಜಿಲ್ಲೆಯ ನಾಗರಿಕರುಗಳು ಸಾರ್ವಜನಿಕರುಗಳು ಎಲ್ಲರನ್ನು ಸೇರಿ ಅದನ್ನು ಇಡಬೇಕು ಅಂತ ನಮ್ಮ ತೀರ್ಮಾನ ಮಾಡಿದ್ದೀವಿ ನಾವು ಇಡ್ತೀವಿ ಅದನ್ನು ವಿರೋಧ ಮಾಡೋರಿಗೆ ದಯವಿಟ್ಟು ನಾನು ಹೇಳೋದವ್ರಿಗೆ ರಾಜಕೀಯನ ಬೇರೆ ವೇದಿಕೆಗಳನ್ನು ಮಾಡಿದ ಸಾಧನೆ ಮಾಡಿದಂಥ ಸಾಧಕರನ್ನ ಕೊಡುಗೆ ಕೊಟ್ಟಂಥ ಅಭಿವೃದ್ಧಿ ಕಾರರುಗಳ ಹೆಸರನ್ನ ಇಡಬೇಕು ಅಂತ ಅಂದಾಗ ವಿರೋಧ ಮಾಡೋದು ಅದಕ್ಕೆ ಪ್ರತಿಭಟನೆ ಮಾಡೋದು ಅವೆಲ್ಲ ತಪ್ಪು ಅಂತ ಅನ್ನೋದು ನನ್ನ ಅನಿಸಿಕೆ ಅದನ್ನು ಅವರು ಅರ್ಥಕೊಂಡು ಮಾಡ್ತಾರೆ ಅಂತ ಅನ್ನೋದು ಮೂಢ ವಿಚಾರ ಅಂತ ಹೇಳ್ತಿರಲ್ಲ ರೀ ಮೂಢ ವಿಚಾರದಲ್ಲಿ ನಾನು ಒಬ್ಬ ಮೂಢ ಮೆಂಬರ್ ಆಗಿ ನಾನು ಪ್ರತಿ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೀನಿ ನಾನು ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಚುಕ್ಕೆನುವೆ ಯಾವುದೇ ಒಂದು ಪೇಪರಲ್ಲಿ ಇಟ್ಟಿಲ್ಲ ರೀ ಇವರು ಸುಳ್ಳು ಆಪಾದನೆಗಳನ್ನ ಮಾಡ್ತಾ ಇರೋದು ಅದರಲ್ಲಿ ತಿರುಳೇ ಇಲ್ಲ ಸಿದ್ದರಾಮಯ್ಯನವರ ಹೆಸರನ್ನ ಸುಮ್ ಸುಮ್ನೆ ಅವರ ಆಡಳಿತ ವೈಖರಿ ಮತ್ತು ಅವರ ಏನು ನಲವತ್ತೈದು ವರ್ಷದ ಜೀವನದಲ್ಲಿ ಯಾವುದೇ ಥರವಾದ ಒಂದು ಕಪ್ಚುಕೇನೂ ಇಲ್ಲ ಹೆಂಗಾರು ಮಾಡುವ ಚುಕ್ಕೆ ಅವರು ಅವರ ಜೀವನದಲ್ಲಿ ಅವ್ರ ಜೀವನದ ಇತಿಹಾಸದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಪುಟದಲ್ಲಿ ಜೀವನದ ಪುಟದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಆಪಾದನೆ ಅದಷ್ಟೇ ಅದಕ್ಕೂ ಅದು ಮೂಢ ವಿಚಾರಕ್ಕೂ ಸಿದ್ದರಾಮಯ್ಯವ್ರದ್ದು ಒಂದು ಚೂರದ ಸಂಬಂಧ ಇಲ್ಲ ಅವರು ಅವ್ರ ಅವ್ರ ಸೈಟ್ ತಗೊಂಡ್ರು ಅಂತ ಹೇಳ್ತಾರೆ ಅದನ್ನು ಕಾನೂನಾತ್ಮಕವಾಗಿ ಏನು ಕೊಡಬೇಕು ಅವತ್ತು ಕೊಟ್ಟಿದ್ದಾನೆ ಅದಕ್ಕೇನು ಇನ್ಫ್ಲೂಯೆನ್ಸ್ ಮಾಡೋರ ಸಿದ್ದರಾಮಯ್ಯವರು ಅವ್ರಿಗೆ ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟವರ ಸಿದ್ದರಾಮಯ್ಯನವರ ಸುಮ್ಮನೆ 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 ತಂದು ತಂದು ಇದೇ ಇದರಲ್ಲಿ ನಾನು ಹೇಳಿದೆ ನಾನು ಮೊದಲನೇ ಪ್ರೆಸ್ ಮೀಟ್ ಮಾಡಿದಾಗ ಮೊದಲನೇ ದಿವಸದಿಂದ ನಾನು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯವ್ರಿಗೂ ಮೂಢ ಹಗರಣಕ್ಕೂ ಸಂಬಂಧ ಇಲ್ಲ ಮೂಢ ಹಗರಣ ಬೇರೆ ಮೂಢ ಹಗರಣದ ಸಿದ್ದರಾಮಯ್ಯವ್ರ ಮೇಲೆ ಯಾರು ಆಪಾದನೆ ಮಾಡ್ತಾ ಇದ್ದಾರೆ ಯಾವ ಪಕ್ಷದವರು ಆಪಾದನೆ ಮಾಡ್ತಾ ಇದ್ದಾರೆ ಅವರೇ ಆ ಹಗರಣದಲ್ಲಿ ಫಲಾನುಭವಿಗಳು ಅವ್ರ ಪಕ್ಷದವರಲ್ಲಿ ಯಾರ್ಯಾರು ಈಗ ಆಪಾದನೆ ಮಾಡಿರುವಂಥ ಆಪಾದನೆ ಮಾಡ್ತಾ ಇರುವಂಥ ನಾಯಕರುಗಳಿದ್ದಾರೆ ಅವರೇ ಅವ್ರ ಪಕ್ಷದ ಅಧ್ಯಕ್ಷರುಗಳು ಫಲಾನುಭವಿಗಳು ಅವೆರಡು ಪಕ್ಷ ಏನೈತೆ ಬಿ ಜೆ ಪಿ ಮತ್ತು ಜೆ ಡಿ ಅವರೇ ಹೆಚ್ಚು ಫಲಾನುಭವಿಗಳು ಸಿದ್ದರಾಮಯ್ಯವ್ರದ್ದು ಕಿಂಚಿತ್ತೂ ಅದರಲ್ಲಿ ಇಲ್ಲ ಇದು ಸತ್ಯ ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ಆಪಾದನೆ ಮಾಡ್ತಾರಲ್ಲ ಅವ್ರನ್ನ ಅಪರಾಧಿ ಅಂತ ಅಂದ್ಬಿಟ್ಟು ಏನಾರು ಸಾಬೀತು ಮಾಡ್ಬಿಟ್ರೆ ಮೂಡದಲ್ಲಿ ನೀವು ಹೇಳ್ದಂಗೆ ನಾನು ಕೇಳ್ತೀನಿ ಮಾಡಲಿ ಕಾನೂನು ಹೋರಾಟವನ್ನು ಯದುವೀರ್ ನಾನು ಕೇಳೋದು ಒಂದೇ ಪ್ರಶ್ನೆ ನಾವು ಯದುವಂಶದವ್ರನ್ನ ತುಂಬ ಗೌರವಿಸ್ತೀವಿ ನಾವು ಮೈಸೂರಿನ ಮೈಸೂರಿನ ನಾಗರಿಕರು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜ ಒಡೆಯರವರು ಅಪಾರವಾದಂಥ ಕೊಡುಗೆನ ನಮ್ಮ ಮೈಸೂರಿಗೆ ಕೊಟ್ಟಿದ್ದಾರೆ ಇವತ್ತು ನಾವೆಲ್ಲರನೂ ಸುಖಕರವಾದಂಥ ಜೀವನ ಸಾಗಿಸ್ತಾ ಇದ್ವಿ ಮೈಸೂರಿಗರು ಅಂದರೆ ಅದಕ್ಕೆ ಕಾರಣ ಇದೆ ಅವರಿಬ್ಬರು ಕೊಡುಗೆ ಅಪಾರವಾದಂಥ ಅದನ್ನು ನಾವು ಯಾರನ್ನೂ ಅಲ್ಲಿಗಿಳಿಯೋದಿಲ್ಲ ಅವ್ರು ಕೊಟ್ಟ ನಂತರ ಒಬ್ಬರು ಆದ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರು ಆದ ನಂತರ ಮೈಸೂರು ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿದ್ದು ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು ಮಹಾರಾಜರ ಕಾಲದಲ್ಲಿ ಇವತ್ತು ಜನಸಂಖ್ಯೆ ಅಪಾರವಾಗೈತೆ ಅದಕ್ಕೆ ತಕ್ಕಂಥ ರೂಪರೇಷೆಗಳನ್ನ ಮಾಡಿ ಇವತ್ತು ನಮ್ಮ ಮೈಸೂರು ದಸರಾ ಮೆರವಣಿಗೆ ಹೋಗೋದಕ್ಕೆ ರಾಜಪಥ ಅಂತ ಅಂದ್ಬಿಟ್ಟು ಮಾಡಿದ್ರು ಯಾರು ಸಿದ್ದರಾಮಯ್ಯವರಲ್ವಾ ಸಿದ್ದರಾಮಯ್ಯನವ್ರ ಕೊಡುಗೆ ಇಲ್ವಾ ಸಿದ್ದರಾಮಯ್ಯವ್ರ ಕೊಡುಗೆ ಮೈಸೂರು ನಗರಕ್ಕೆ ಮತ್ತೆ ಇವತ್ತೇನು ಆರೋಗ್ಯ ಸಮುಚ್ಚಾಯ ಇರುವಂಥ ರಸ್ತೆಗೆ ನಾವು ಅವ್ರ ಹೆಸರು ನೀಡ್ತೀವಿ ಅಂತಂದಾಗ ಅವರು ಕಾನೂನು ಹೋರಾಟ ಮಾಡ್ತೀವಿ ಅಂತಂದರೆ ಕಾನೂನು ಹೋರಾಟನ ಯಾವ್ದಾದ್ರೂ ಮೇಲೆ ಮಾಡ್ತಾರೆ ಆ ಬಿಜೆಪಿ ಅವ್ರು ಹೇಳ್ತಾರಲ್ಲ ನಾವು ಹಿಂದೂಗಳು ನಾವು ಅಲ್ಪಸಂಖ್ಯಾತರನ್ನ ವಿರೋಧಿಗಳು ವಿದೇಶದಿಂದ ಬಂದು ಸೇರ್ಕೊಳ್ಳೋರು ವಿರೋಧಿಗಳು ನಾವು ಅಂತ ಅವತ್ತು ಬ್ರಿಟಿಷ್ನವ್ರ ಕಾಲದಲ್ಲಿ ಹೆಸರುಗಳು ಇಟ್ಟಾರ ನೋಡಿ ಎಲ್ಲ ರಸ್ತೆಗಳಿಗೂ ಅದ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಕ್ಕೆ ಕೇಳಿ ಮಹಾರಾಜರಿಗೆ ಆ ರಸ್ತೆಗೆ ಅವ್ರು ಸಮುಚ್ಚಯ ಮಾಡಿರೋದಕ್ಕೆ ಕಂಡ್ರೆ ಆರೋಗ್ಯ ಸಮುಚಾಯವನ್ನು ಅವ್ರು ತಂದು ಕೊಟ್ಟಿರೋದಕ್ಕೆ ಆ ರಸ್ತೆಗೆ ಇಡ್ತಾ ಇರೋದು ಇನ್ನೇನು ಬೇರೆ ಉದ್ದೇಶ ಏನಿಲ್ಲ ಆ ರಸ್ತೆಗೆ ಇಡಬೇಕು ಅಂತ ಅನ್ನೋದು ಏನಕ್ಕೆ ಅಂತಂದರೆ ಆ ರಸ್ತೆಯಲ್ಲಿ ಅವ್ರು ಕೊಟ್ಟಿರುವಂಥದ್ದು ಈ ಸೂರ್ಯ ಚಂದ್ರ ಅದು ಇರ್ತದೆ ತಾನೆ ಈ ಮೈಸೂರು ನಗರ ಮೈಸೂರು ಜಿಲ್ಲೆ ಇರೋವರ್ಗನು ಎಲ್ಲವೂ ಇರ್ತದೆ ತಾನೆ ಮತ್ತೆ ಅಲ್ಲಿಗೆ ತಾನೆ ಅವ್ರ ಹೆಸರು ಇಡಬೇಕು ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪಾ ಪ್ರಿನ್ಸಸ್ ಕಾಂತರಾಜಮ್ಮಣ್ಣಿ ಟೂಬರ್ ಕ್ಲಾಸಿಸ್ ಹಾಸ್ಪಿಟಲ್ಗೆ ಅವ್ರ ಹೆಸರು ಐತೆ ರೋಡ್ಗಿಲ್ಲ ರೋಡ್ಗಿಲ್ಲ ಪಿ ಕೆ ಟಿ ಬಿ ಅಂತ ಅದನ್ನೇನು ಬದಲಾವಣೆ ಮಾಡ್ತಾ ಇಲ್ವಲ್ಲ ಇವ್ರು ಮೊಸರಲ್ಲಿ ಕಲ್ಲು ಇರೋದು ಯಾವುದು ಇಲ್ಲ ಅವ್ರಿಗೆ ಮೋಸ್ಟ್ಲಿ ಭ್ರಮೆ ಇರಬೇಕು ಅಂತ ಅನ್ಕಂತೀನಿ ಕಾರಣ ಏನಕ್ಕೆ ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತವ್ರೆ ನಮ್ಮವರು ಏನಕ್ಕೆ ಟಾರ್ಗೆಟ್ ಮಾಡಬೇಕು ಚುನಾವಣೆಯಲ್ಲಿ ನಿಂತಿದ್ರು ಅವರು ನಿಂತಿದ್ರು ನಮ್ಮ ಪಾರ್ಟಿಯಿಂದನೂ ನಮ್ಮ ಲಕ್ಷ್ಮಣವ್ರು ನಿಂತಿದ್ರು ಚುನಾವಣೆ ಸಮಯದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಪರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ನಾವು ಹೋರಾಟ ಮಾಡಿದ್ವಿ ಗೆದ್ದಾದ ಗೆದ್ದರು ಅವರು ನಾವು ಸೋತಿದ್ದೀವಿ ಒಪ್ಕೊಂಡಿದ್ವಿ ನಾವು ಗೆದ್ದ ನಂತರ ನಾವೇನಾರು ಅವ್ರ ವಿರುದ್ಧವಾಗಿ ಬೇರೆ ಥರ ಏನಾರು ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದೀವ ಏನು ಮಾಡ್ತಾಯಿಲ್ಲ ಅವ್ರಿಗೆ ನನಗೆ ಅನ್ನಿಸ್ತಾ ಇತ್ತು ನಾವು ಯದುವಂಶದ ಯದು ಕುಲಕ್ಕೆ ನಾವು ಅಪಾರವಾದ ಗೌರವ ಕೊಡ್ತೀವಿ ಅವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಏನು ಬೆಳೆಸ್ಕೊಳ್ಳೋವಂಥದ್ದು ಏನಿಲ್ಲ ಅವ್ರ ಅಭಿಪ್ರಾಯ ಏನಕ್ಕೆ ಹಂಗೆ ಅವ್ರ ಅವ್ರಿಗೆ ಅಭಿಪ್ರಾಯ ಅವ್ರ ಮನಸ್ಸಿನಲ್ಲಿ ಆ ಥರ ಬಂದೈತೆ ಅಂತ ಅವ್ರನ್ನೇ ಕೇಳಿ ಪ್ರಶ್ನೆನ ಏನು ಟಾರ್ಗೆಟ್ ಮಾಡಿ ಏನು ಮಾಡಿದ್ದೀವಿ ನಾವು ಅವ್ರ ಅವ್ರ ಪಕ್ಷದ ನಾಯಕರುಗಳಿಗೆ ತಪ್ಪು ಮಾಡಿ ಏನಾದ್ರು ಮಾಡಿದ್ರೆ ನಮ್ಮ ಪಕ್ಷದ ನಾಯಕರುಗಳು ತಪ್ಪು ಮಾಡಿದ್ರೆ ಕಾನೂನು ಐತೆ ಶಿಕ್ಷೆ ಕೊಟ್ಟೆ ಕೊಡ್ತಾರೆ ಅದೆಲ್ಲ ಮಾಮೂಲಿ ಅವ್ರನ್ನೇನು ವಿರೋಧ ಮಾಡ್ತಾ ಇದ್ದೀವಿ ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅದೇನೋ ನನಗಂತೂ ಗೊತ್ತಾಯ್ತ ಇಲ್ಲಪ್ಪ ಅವ್ರನ್ನೇ ಕೇಳಿ ಯಾವ ವಿಚಾರವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾವ್ರೆ ಏನಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ತೈತಿ ಅಂತ ಅಂದ್ಬಿಟ್ಟು ಅವ್ರ ಪಕ್ಷದವ್ರ ತಾನೇ ಮಾಡ್ತಾರದವರು ನಾವು ನಮ್ಮ ಪಕ್ಷನ ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಯಾರ ಪಕ್ಷನ್ ರೀ ಮತ್ತೆ ಅವ್ರ ಪಕ್ಷದವ್ರು ಅವ್ರ ಪಕ್ಷದಲ್ಲೂ ಸಿದ್ದರಾಮಯ್ಯವ್ರ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರು ಸಿದ್ದರಾಮಯ್ಯನವರ ಸಾಧನೆಯನ್ನು ಪರಾಮರ್ಶಿಸೋರು ಆ ಥರ ಮನಸ್ಥಿತಿ ಇರುವಂಥವ್ರು ಇದರ ನಾಯಕರುಗಳು ಅವ್ರು ಹೇಳೋರು ಅವರು ಹೇಳಿದ್ರೆ ನಾವ್ಯಾಕೆ ಟಾರ್ಗೆಟ್ ಮಾಡ್ದಂಗೆ ಆಯ್ತದೆ ಅದು ಸಿದ್ರಾ ಪ್ರತಾಪ್ ಸಿಂಹ ಹೇಳಿರೋ ನೂರಕ್ಕೆ ನೂರು ಸತ್ಯ ಸಿದ್ದರಾಮಯ್ಯನವರು ಕೊಡುಗೆ ಕೊಟ್ಟಿಲ್ವಾ ಅಭಿವೃದ್ಧಿ ಮಾಡಿಲ್ವಾ ಅವರು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡ್ತವ್ರೆ ಅಂತ ಹೇಳಿದ್ರೆ ನಾನು ಒಪ್ಪಂತೀನಿ ಸಿದ್ದರಾಮಯ್ಯನವ್ರ ಬಗ್ಗೆ ಅವರು ಅವ್ರ ಪಕ್ಷದವ್ರು ಟಾರ್ಗೆಟ್ ಮಾಡೋದು ಇದು ವಾಸ್ತವಾಂಶ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಸಾಮಾನ್ಯ ಜನರಿಗೆ ಗೊತ್ತಿರುವಂಥ ವಿಚಾರ ಈಗ ಮೂಢ ವಿಚಾರದಲ್ಲಿ ಸಿದ್ದರಾಮಯ್ಯವ್ರನ್ನ ಇಂಟೆನ್ಷನಲ್ಲಿ ಟಾರ್ಗೆಟ್ ಮಾಡ್ತಾವ್ರೆ ಅವರು ಬಿ ಜೆ ಪಿಯವರು ಮಹಾರಾಜರನ್ನ ಏನು ಟಾರ್ಗೆಟ್ ಮಾಡಿಬಿಟ್ಟು ಏನು ಮಾಡ್ತಾಯಿದ್ರು ಎದುರನ್ನ ಏನೂ ಮಾಡ್ತಾಯಿಲ್ಲಪ್ಪ ಅವ್ರಿಗೆ ಇನ್ನು ಸಿದ್ದರಾಮಯ್ಯವ್ರ ಬಗ್ಗೆ ಸುಳ್ಳು ಸುಳ್ಳು ಆಪಾದನೆಗಳನ್ನ ಮಾಡ್ತಾವ್ರೆ ಒಂದು ರಸ್ತೆಗೆ ಅವರು ಕೊಟ್ಟಿರುವಂಥ ಕೊಡುಗೆನ ಪರಿಗಣಿಸಿ ಅವ್ರ ಹೆಸರಿಡಕ್ಕೆ ಹೋದರೆ ವಿರೋಧ ಮಾಡುವಂಥದ್ದು ಯಾರು ಅದು ಟಾರ್ಗೆಟ್ ಇದು ಒರಿಜಿನಲ್ ಟಾರ್ಗೆಟ್ ಅದು ಸಾಕಷ್ಟು ಅದನ್ನು ವಿರೋಧಿಸಿ ಅವ್ರನ್ನ ಅದನ್ನು ತಗ್ಸೋ ಕೇಳಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದನೇ ಬ್ರಿಟಿಷ್ನವ್ರನ್ನ ಓಡಿಸಿದ್ರಲ್ಲ ಹಂಗೆ ಬ್ರಿಟಿಷ್ನವ್ರ ಹೆಸರುಗಳನ್ನೂ ಈ ದೇಶದಿಂದ ತೊಲಗ್ಸೋ ಕೇಳಿ ಅವ್ರಿಗೆ ನಮ್ಮ ರಾಜ್ಯದವರು ನಮ್ಮ ಗ್ರಾಮದವರು ನಮ್ಮೂರವರು ನಮ್ಮ ಜಿಲ್ಲೆಯವರು ಸಾಧನೆ ಸಾಧನೆ ಮಾಡಿದಂಥ ಸಾಧಕರು ಹೆಸರುಗಳನ್ನ ತೆಗಿಯೋಕೆ ಹೋದ್ರ ಇವರು ಇನ್ನು ನೆಕ್ಸ್ಟು ಹೆಗ್ಡೆವಾರು ಅಂತ ಅಂದ್ಬಿಟ್ಟಿರ್ತಾರೆ ಎಗ್ಡೆವಾರು ನಮಗೂ ಏನು ಸಂಬಂಧ ಕೋಂಪುರ ಲಾಸ್ಟ್ ಫಸ್ಟ್ ಅಪ್ ಅಲ್ಲ ಎಪ್ಪನೇ ಸೀಟವ್ರು ಹೆಗ್ಡೆವ್ನ ಹೆಗಡೆವಾರದ ಇತಿಹಾಸ ಗೊತ್ತಾ ಯಾರಿಗಾರನು ನಾನಂತೂ ಓದಿಲ್ಲಪ್ಪ ನಾನು ಗ್ರಾಜುಯೇಷನ್ ಮುಗಿಸಿದ್ದೀನಿ ಇತಿಹಾಸದಲ್ಲಿ ಅವ್ರ ಹೆಸರನ್ನೇ ನಾನು ಕೇಳಿಲ್ಲ ಅವ್ರ ಹೆಸರು ಇಡ್ತಾರೆ ಇವ್ರ ಇತಿಹಾಸವನ್ನೇ ತಿರುಚುವಂಥ ಕೆಲಸವನ್ನ ಮಾಡೋದಾರು ಬಿ ಜೆ ಪಿಯವರು ಅದಕ್ಕೆಲ್ಲ ನಾವು ಕೇರು ಮಾಡಲ್ಲ ನಾವು ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗೈತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗಟ್ಟಿಯಾಗೋರೆ ಮೈಸೂರಿನ ನಾಗರಿಕರು ಮೈಸೂರಿನ ಸಾರ್ವಜನಿಕರು ತುಂಬ ಪ್ರಬುದ್ಧರಾಗೋರೆ

ಕುವೆಂಪು ನಗರ ಅಂತ ಅಂದ್ರೆ ಕುವೆಂಪು ನಗರ ಮಾಡೋರು ಮುಡಲ್ ಕುವೆಂಪು ಅವ್ರು ತಿರೋಗಿದ್ರ ಪೂತಿ ನರಸಿಂಹರಾಯ್ರು ಹೆಸರಿಟ್ಟಿದ್ರು ಪೂತಿ ನರಸಿಂಹರಾಯ್ರು ತಿರೋಗಿದ್ರೆ ಯಡಿಯೂರಪ್ಪನವ್ರ ಹೆಸರಿಟ್ಟವ್ರೆ ಯಡಿಯೂರಪ್ಪನವ್ರು ತಿರೋಗೋರ ನರೇಂದ್ರ ಮೋದಿ ಅವ್ರ ಹೆಸರಿಟ್ಟವ್ರೆ ನರೇಂದ್ರ ಮೋದಿ ಅವ್ರ ತಿರೋವರ ಅಮಿತ್ ಶಾ ಹೆಸರಿಟ್ಟವ್ರೆ ಹಾ ಅಮಿತ್ ಶಾ ಹೆಸ್ರಿಟ್ಟವ್ರೆ ಅಮಿತ್ ಶಾ ತಿರೋಗೋರ ಗೊತ್ತಿದ್ ಮಾತಾಡ್ಬೇಕ್ರಿ ಸುಮ್ನೆ ಏನೇನೋ ಮಾತಾಡೋದಿಲ್ಲ ಹಾ ಸುಮ್ನೆ ಮಾತಾಡೋದಿಲ್ಲ ಮಾತಾಡೋದಲ್ಲ ಅವೆಲ್ಲ ತಿಳಿದು ಏನೇನೋ ಅದು ಏನೋ ಬಾರಿ ಮೇಧಾವಿ ತರ ಮಾತಾಡೋದು ತಪ್ಪದು ಅಯ್ಯಪ್ಪ ಸಿದ್ದರಾಮಯ್ಯವ್ರು ಬೇಡ ಆದ್ರೂ ನಾವು ಹುಡುಕ್ತೀವಿ ಸಿದ್ದರಾಮಯ್ಯವರು ನನ್ನ ಹೆಸರು ಇಡಬೇಡಿ ಅಂತ ನಾವು ಅವ್ರ ಅಭಿಮಾನಿಗಳು ಅವ್ರ ಅನುಯಾಯಿಗಳು ನಾವು ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಸಿದ್ದರಾಮಯ್ಯವ್ರು ಬೇಡ ಆದ್ರೂ நான் யஸ்ரன்ன இட்டே இடத்துல